ನಾಡಿನ ಸಮಸ್ತ ನಾಗರಿಕರೆಲ್ಲರಿಗೂ ಶರಣು ಶರಣಾರ್ಥಿಗಳು. ಶಿಗ್ಮೋ ಅಥವಾ shigmotsav ಭಾರತದ ಅತಿ ಚಿಕ್ಕ ರಾಜ್ಯ ಅಂತ ಕರೆಸಿಕೊಳ್ಳುವ ಗೋವಾದಲ್ಲಿ ಈ ಶಿಗ್ಮೋತ್ಸವವನ್ನು ಆದಿವಾಸಿ ಸಮುದಾಯದವರು ಧನ ಮತ್ತು ಸಮೃದ್ಧ ಕೃಷಿ ಫಸಲಿಗಾಗಿ ಮಾಡುವಂಥ ಉತ್ಸವವೇ shigmotsav. ಕುನಬಿ, ಗಾವಡ ಮತ್ತು ವೇಲಿಪ್ ಸಹಿತ ವಿಭಿನ್ನ ಕೃಷಿ ಸಮುದಾಯದವರು ಈ ಹಬ್ಬವನ್ನು ಆಚರಿಸುತ್ತಾರೆ. ಇದು ವಸಂತ ಮಾಸದ ಹೋಲಿ ಹಬ್ಬವನ್ನು ಬರಮಾಡಿಕೊಳ್ಳುವ ಆಚರಣೆ. ಭೂಮಿ ತಾಯಿಗೆ ಕೃತಜ್ಞತೆಯನ್ನು ತಿಳಿಸುವುದೇ shigmotsav. ಗೋವಾದ ವಿವಿಧ ಭಾಗಗಳಲ್ಲಿ ವಿವಿಧ ದಿನಗಳಲ್ಲಿ ಈ ಹಬ್ಬವನ್ನು ಹದಿನೈದು ದಿನಗಳ ಕಾಲ ಆಚರಿಸುತ್ತಾರೆ. ಶಿಗ್ಮೋ ಅಂತ ಕರೆಸಿಕೊಳ್ಳುವ ಈ ಹಬ್ಬ ಹಿಂದೂಗಳ ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಸಾಮಾಜಿಕ ಉತ್ಸವದ ಮಿಶ್ರಣವಾಗಿದೆ. ಗೋವಾದ ಜನರು ಈ ಹಬ್ಬವನ್ನು ಬರಮಾಡಿಕೊಳ್ಳಲು ವರ್ಷವೆಲ್ಲ ಕಾಯ್ತಾ ಇರ್ತಾರೆ. ಅವರ ಬಣ್ಣ ಬಣ್ಣದ ಹೆಜ್ಜೆ ಸಾಲುಗಳು, ಪಾರಂಪರಿಕ ನೃತ್ಯ, ವಿಸ್ತೃತ ವೇಷಭೂಷಣಗಳು ಜನರ ಕೃಷಿ ಮತ್ತು ಸಮುದಾಯದ ಭಾವನೆಯ ಸಮಯ ಈ shigmotsav. ಗೋವಾದಲ್ಲಿ ಭಾರತದ ವಿಭಿನ್ನ ಭಾಗಗಳಿಂದ ಜನರು ಇಲ್ಲಿ ಬಂದು ನೆಲೆಸಿದರು. ಸಮಯದ ಜೊತೆಗೆ ಈ ಹಬ್ಬ ವಿಶಿಷ್ಟ ಉತ್ಸವದ ರೂಪದಲ್ಲಿ ವಿಕಸಿತವಾಯಿತು. ಗೋವಾದ ಅದ್ವಿತೀಯ ಸಂಸ್ಕೃತಿಯ ಗುರುತನ್ನು ಈ ಹಬ್ಬ ದರ್ಶಿಸುತ್ತದೆ. ಹಾಗೆ ಈ ಹಬ್ಬ ಗೋವಾದ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಮಹತ್ವಪೂರ್ಣ ಭಾಗವಾಗಿದೆ. ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಆಚರಿಸುತ್ತಾರೆ. ಶಿಗ್ಮೋದ ಆಚರಣೆಯಲ್ಲಿ ಗೋವಾದ ಪರಂಪರೆಯ ತಾಳ, ವಾದ್ಯ, ಗುಮ್ಮೋಟ ಎಂಬ ವಾದ್ಯಗಳಿಂದ ಶುರುವಾಗುತ್ತದೆ ಮತ್ತು ಅನೇಕ ಥರದ ಹೆಜ್ಜೆ ಮಜಲುಗಳು ಒಂದರ ಹಿಂದೊಂದು ಬಂದು ಪ್ರೇಕ್ಷಕರನ್ನು ಮುದಗೊಳಿಸುತ್ತವೆ. ಗೋವಾದ ಪ್ರಾಚೀನ ನೃತ್ಯಗಳನ್ನು ಮಾಡುತ್ತಾ ಕೈಯಲ್ಲಿ ಪತಾಕೆ, ಬಾವುಟ, ಕಮಾನುಗಳನ್ನು ಹಿಡಿದ ನೃತ್ಯ ಮಾಡುತ್ತಾರೆ. ಉತ್ಸವದ ಮುಖ್ಯ ಆಕರ್ಷಣೆ ಹೂಗಳಿಂದ ಮತ್ತು ಬಣ್ಣಗಳಿಂದ, ಬೆಂಕಿ ಉಗುಳುವ ಸಲಕರಣೆಗಳಿಂದ ಜನರನ್ನು ರಂಜಿಸಲಾಗುತ್ತದೆ. ಪುಗಡಿ, ಗೋಪ, ರೋಮಟೆ ವಾದ್ಯಗಳು ಮೈ ನವಿರೇಳಿಸುತ್ತವೆ. ಹಾಗೆ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಕೂಡ ಬರುತ್ತದೆ. ಇದು ಹಿಂದೂ ಪೌರಾಣಿಕ ಉಲ್ಲೇಖಗಳನ್ನು ಸಾರುತ್ತವೆ. ಹಾಗೆ ಪುರುಷ ಸ್ತ್ರೀ ಭೇದವಿಲ್ಲದೆ ಶಿಗ್ಮೋತ್ಸವದಲ್ಲಿ ಭಾಗವಹಿಸುತ್ತಾರೆ. ಪ್ರತ್ಯೇಕವಾಗಿ ವೇಷಭೂಷಣಗಳನ್ನು ಹಾಕುತ್ತಾರೆ.
ಪಂಗತಿಯ ಸಾಲುಗಳಲ್ಲಿ ಕುಲದೇವರ, ಹಿರಿಯರ ಹಾಡುಗಳನ್ನು ಹೇಳುತ್ತಾ ವಾದ್ಯಗಳ ಜೊತೆ ಹೆಜ್ಜೆಗಳು ಸಾಗುತ್ತವೆ. ವಸಂತಕಾಲದಲ್ಲಿ ಅರಳುವ ಹೂವು, ಚಿಗುರುವ ಮಾವು, ಗೋವಾದ ಪ್ರಕೃತಿ ನೋಟವೇ ನೋಡಲು ಬಲು ಚಂದ. ವಸಂತಕಾಲದ ಬೆಳೆ ಕಾಜು. ಇದರ ಪಾನೀಯವಾಗಿ ಫೇನಿ ಸೀಸನ್ ಜನರ ಉತ್ಸಾಹಕ್ಕೆ ಒಂದು ಉಲ್ಲಾಸದ ಪಾನೀಯ. ಶಿಗ್ಮೋದ ಮುಖ್ಯ ಆಹಾರವಾಗಿ ಫಿಶ್ ಕರಿ, ಪುರನ್ಪೋಳಿ, ಹೀಗೆ ದಿನವೆಲ್ಲ ಒಳ್ಳೆಯ ಭೋಜನವನ್ನು ಸವಿದು ಜನರು ಆನಂದ ಉತ್ಸಾಹದಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ.